ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಗೌರವಾನ್ವಿತ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿರುವ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಸಮೀಕ್ಷೆ ಒಂದನೇ ಹಂತವನ್ನು ಮೇ 5ರಿಂದ ಮೇ 17, 2025ರವರೆಗೆ ನಡೆಯಲಿದ್ದು, ಅಧಿಕಾರಿಗಳು ತಮ್ಮ ಮನೆಗೆ ಭೇಟಿ ನೀಡಿ ತಮ್ಮ ಉಪಜಾತಿಗಳ ಮಾಹಿತಿ ಕೇಳಿದಾಗ ಎಲ್ಲರೂ ತಮ್ಮ ಉಪಜಾತಿ ಕೊರಮ ಜಾತಿಯೇ ಎಂದು ನಮೂದಿಸಬೇಕು. ನಿಮ್ಮ ಅಡ್ಡ ಹೆಸರು ಯಾವುದೇ ಆಗಿರಲಿ, ಭಜಂತ್ರಿ, ವಾಜಂತ್ರಿ, ಮಾನೆ, ಜಾಧವ್ ಯಾವುದೇ ಆಗಿದ್ದರೂ ನಿಮ್ಮ ಜಾತಿಯನ್ನು ಕೊರಮ ಜಾತಿಯೇ ಎಂದು ನಮೂದಿಸಬೇಕು. ಏಕೆಂದರೆ ಇದರಿಂದ ಸರ್ಕಾರಕ್ಕೆ ನಮ್ಮ ಜಾತಿಯ ಅಂಕಿ ಅಂಶಗಳ ವರದಿ ಸರಿಯಾಗಿ ಸಿಗಲಿದ್ದು, ನಮ್ಮ ಜಾತಿಯ ಒಂದು ಜನಸಂಖ್ಯೆ ಎಷ್ಟಿದೆ ಎಂದು ಪ್ರತಿಯೊಬ್ಬ ಜನರಿಗೆ, ಪ್ರತಿಯೊಬ್ಬ ಭಾರತೀಯ ಪ್ರಜೆಗಳಿಗೆ ಅರಿವು ಮೂಡಲಿದ್ದು, ಈ ಒಂದು ಜಾತಿ, ಈ ಒಂದು ನಮ್ಮ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ನಮಗೆ ಸುಲಭವಾಗಿ ಸಿಗುತ್ತದೆ. ಏಕೆಂದರೆ ಈ ಒಂದು ನಮ್ಮ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಗಾಗಿ ಡಾಕ್ಟರ್ BR Ambedkar ಅವರು 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಕಷ್ಟಪಟ್ಟು ನಮ್ಮ ಸಲುವಾಗಿ ಭಾರತ ಸಂವಿಧಾನವನ್ನು ಬರೆದು ನಮಗೆ ಸಾಕಷ್ಟು ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಇದರಿಂದ ನಾವು ಮಾಡುವ ಕೆಲವಷ್ಟು ತಪ್ಪು ನಿರ್ಧಾರಗಳಿಂದ ನಾವು ಯಾಕೆ ಹೇಳಬೇಕು ನಮ್ಮ ಒಂದು ಜಾತಿ ಕೊರಮ ಅಲ್ಲ, ನಾವು ಕೊರಚ ಅದಲ್ಲ, ನಮ್ಮ ಒಂದು ಜಾತಿ ಕೊರಮ ಜಾತಿ. ಇದರಿಂದ ಡಾಕ್ಟರ್ BR Ambedkar ನಮಗೆ ಕೊಟ್ಟಿರುವಂತಹ ಸೌಲಭ್ಯಗಳು ನಮಗೆ ಸಿಗುತ್ತದೆ, ಒಳ ಮೀಸಲಾತಿ ಸರಿಯಾಗಿ ಸಿಗುತ್ತದೆ, ಮುಂದೆ ನಮ್ಮ ಮಕ್ಕಳಿಗೂ ಸಹ ಸೌಲಭ್ಯಗಳು ಸಿಗುತ್ತವೆ. ಅಕಸ್ಮಾತ್ ನಾವೇನಾದರೂ ನಮ್ಮ ಜಾತಿಯನ್ನು ಹೇಳದೇ ಇದ್ದರೆ ಆಗ ನಮ್ಮ ಮಕ್ಕಳು ನಮ್ಮ ಸೌಲಭ್ಯಗಳಿಂದ ವಂಚಿತರಾಗುತ್ತಾರೆ. ಅದರ ಸಲುವಾಗಿ ನಮ್ಮ ಒಂದು ಈ ಒಂದು ಕೊರಮ ಜಾತಿಯ ಜನಸಂಖ್ಯೆಯ ಆಧಾರದ ಮೇಲೆ ನಮ್ಮ ಒಳ ಮೀಸಲಾತಿ ನಮಗೆ ಸುಲಭವಾಗಿ ಸಿಗುತ್ತದೆ. ಅದಕ್ಕಾಗಿ ಎಲ್ಲರೂ ಒಂದು ಜಾತಿ ಸಮೀಕ್ಷೆಯಲ್ಲಿ ಅಧಿಕಾರಿಗಳು ಬಂದು ಭೇಟಿ ನೀಡಿದಾಗ ನಿಮ್ಮ ಜಾತಿಯನ್ನು ಕೊರಮ ಜಾತಿ ಎಂದು ನಮೂದಿಸಬೇಕು. ಜೈ ಭೀಮ್, ಜೈ ಕೊರಮ. ಧನ್ಯವಾದ.
ಎಂಬ.